ವೀಕ್ಷಕರೇ ನಮಸ್ಕಾರ. ಮೊನ್ನೆ ಅಷ್ಟೇ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬೀನ್ ಅವರು ಅಧಿಕಾರ ಸ್ವೀಕರಿಸಿದರು. ನೋಡಿ, 45 ವರ್ಷದ ಬಿಹಾರ್ ಮೂಲದ ನಿತಿನ್ ನಬೀನ್ ಅವರಿಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನವನ್ನು ಬಿಜೆಪಿ ಹೈಕಮಾಂಡ್ ನಾಯಕರು ನೀಡಿದ್ದಾರೆ. ವಿಶ್ವದ ಅತಿದೊಡ್ಡ ಪಾರ್ಟಿ, ಅದೇ ರೀತಿ ಕಳೆದ 12 ವರ್ಷಗಳಿಂದ ದೇಶದಲ್ಲಿ ಅಧಿಕಾರ ನಡೆಸತಕ್ಕಂತ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಬರೀ 45 ವರ್ಷ. ನೋಡಿ, ಬಿಜೆಪಿ ಹೈಕಮಾಂಡ್ ನಾಯಕರು ಸುಖ ಸುಮ್ಮನೆ ಏನು ಈ ಯುವಕನಿಗೆ ಪಟ್ಟ ಕಟ್ಟಿಲ್ಲ. ತುಂಬಾ ದೂರದೃಷ್ಟಿಯಿಂದ, ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಯುವ ನಾಯಕತ್ವಕ್ಕೆ ಮಣೆ ಹಾಕಿದ್ದಾರೆ. ಈ ಮೂಲಕ ಎರಡನೇ ತಲೆಮಾರಿನ ನಾಯಕತ್ವವನ್ನು ಬೆಳೆಸುವುದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಹೈಕಮಾಂಡ್ ನಾಯಕರ ಈ ಆಯ್ಕೆ ಬಹುದೊಡ್ಡ ಸಂದೇಶ ರವಾನಿಸಿದೆ. ನೋಡಿ, 45 ವರ್ಷದ ಯುವಕನಿಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಕಟ್ಟುವ ಮೂಲಕ ಬಿಜೆಪಿ ಹೈಕಮಾಂಡ್ ನಾಯಕರು ದೊಡ್ಡ ಸಂದೇಶ ಇಡೀ ದೇಶಕ್ಕೆ ರವಾನಿಸಿದ್ದಾರೆ. ಇಂಥದ್ದೊಂದು ಸಂದೇಶ ಕರ್ನಾಟಕಕ್ಕೂ ಕೂಡ ಬಂದು ತಲುಪಿದೆ. ಹಾಗಾದ್ರೆ ಬಿಜೆಪಿಯ ಹೈಕಮಾಂಡ್ ನಾಯಕರು ಕಳಿಸಿದ ಸಂದೇಶವಾದರೂ ಏನು? ರಾಜ್ಯ ಬಿಜೆಪಿಯಲ್ಲಿನ ರೆಬಲ್ಸ್ ಟೀಮ್ನವರಿಗೆ ನಡುಕ ಶುರುವಾಯಿತಾ? 2028ರವರೆಗೆ ಹಾಲಿ ಅಧ್ಯಕ್ಷರಾಗಿರುವ BY Vijayendra ಅವರು ಮುಂದುವರಿತಾರಾ? ಕಳೆದ ವಾರ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬೀನ್ ಅವರು ಅಧಿಕಾರ ಸ್ವೀಕರಿಸಿದರು. ಈ ಒಂದು ಆಯ್ಕೆ ಇದೆಯಲ್ಲ, ತುಂಬಾ ಸ್ಪಷ್ಟವಾದ ಸಂದೇಶವನ್ನು ಇಡೀ ದೇಶಕ್ಕೆ ಬಿಜೆಪಿ ಹೈಕಮಾಂಡ್ ನಾಯಕರು ನೀಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಇಂಥ ಒಂದು ಸಂದೇಶ ಕರ್ನಾಟಕಕ್ಕೂ ಕೂಡ ಬಂದು ತಲುಪಿದೆ. ಏನು ಆ ಸಂದೇಶ ಅಂದ್ರೆ, ನೋಡಿ, ಬಿಜೆಪಿ ಹೈಕಮಾಂಡ್ ನಾಯಕರ ನಿಲುವು, ನಿರ್ಧಾರ ತುಂಬಾ ಸ್ಪಷ್ಟತೆಯಿಂದ ಕೂಡಿದೆ. ಏನಪ್ಪಾ ಅಂದ್ರೆ, ಎರಡನೇ ತಲೆಮಾರಿನ ಯುವ ನಾಯಕತ್ವಕ್ಕೆ ಪ್ರೋತ್ಸಾಹ, ಜೊತೆಗೆ ಕಾರ್ಯದಕ್ಷತೆ ಮತ್ತು ಯುವ ನಾಯಕತ್ವಕ್ಕೆ ಪ್ರೋತ್ಸಾಹ ಕೊಡುತ್ತಿದ್ದಾರೆ ಬಿಜೆಪಿ ಹೈಕಮಾಂಡ್ ನಾಯಕರು. ಅಂದ್ರೆ ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ದೇಶದ ವಿವಿಧ ರಾಜ್ಯ ಘಟಕಗಳಲ್ಲೂ ಕೂಡ ಯುವ ನಾಯಕತ್ವಕ್ಕೆ ಮನ್ನಣೆ ನೀಡುವ ಸಂದೇಶವನ್ನು ಬಿಜೆಪಿ ಹೈಕಮಾಂಡ್ ನಾಯಕರು ನೀಡಿದ್ದಾರೆ. ಇದರಿಂದಾಗಿ ರಾಜ್ಯ ಬಿಜೆಪಿಯಲ್ಲಿನ ರೆಬಲ್ಸ್ಗಳು ಈಗ ತಂಡ ಹೊಡೆದಿದ್ದಾರೆ. ನೋಡಿ, ಹೈಕಮಾಂಡ್ ನಾಯಕರ ನಿರ್ಧಾರ ಏನಿದೆಯಪ್ಪ ಅಂದ್ರೆ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಂತ ಸ್ಥಾನವನ್ನೇ ಯುವ ನಾಯಕನಿಗೆ ಕಟ್ಟಲಾಗಿದೆ, 45 ವರ್ಷದ ಯುವಕನಿಗೆ ಕಟ್ಟಲಾಗಿದೆ. ಈ ಒಂದು ಸಂದೇಶ ಬಿಜೆಪಿ ಹೈಕಮಾಂಡ್ ನಾಯಕರ ಸಂದೇಶ ಘಟಕಗಳಿಗೂ ಕೂಡ ಅನ್ವಯಿಸುತ್ತೆ. ಇದು ಕರ್ನಾಟಕಕ್ಕೂ ಕೂಡ ಅನ್ವಯಿಸುತ್ತೆ. ಅಂದ್ರೆ ಅಲ್ಲಿಗೆ 2028ರವರೆಗೆ BY Vijayendra ಅವರು ಮುಂದುವರಿಯುವುದು ಬಹುತೇಕ ಪಕ್ಕವಾಗಿದೆ. ಕರ್ನಾಟಕದಲ್ಲಿ ಯುವ ನಾಯಕತ್ವ ಇದೆ, ಕಾರ್ಯದಕ್ಷತೆ ಇದೆ. ಅದೇ ರೀತಿ ವಿಜಯೇಂದ್ರ ಅವರು ಅಧಿಕಾರ ವಹಿಸಿಕೊಂಡ ಬಳಿಕ ಪಕ್ಷಕ್ಕೆ ವರ್ಚಸ್ಸು ಬಂದಿದೆ, ಕಾರ್ಯಕರ್ತರಲ್ಲಿ ಉತ್ಸಾಹ ಕೂಡ ಹೆಚ್ಚಾಗಿದೆ. ಇದನ್ನೆಲ್ಲ ಮನಗೊಂಡಿರ್ತಕ್ಕಂಥ ಬಿಜೆಪಿ ಹೈಕಮಾಂಡ್ ನಾಯಕರು ಕರ್ನಾಟಕದಲ್ಲಿ ಯಾವುದೇ ಬದಲಾವಣೆ ಮಾಡುವುದಕ್ಕೆ ನಿರ್ಧಾರ ಮಾಡಿಲ್ಲ. ಅದೇ ರೀತಿ 2028ರವರೆಗೆ, ಅಂದ್ರೆ ಇನ್ನೂ 28 ತಿಂಗಳ ಕಾಲ ವಿಜಯೇಂದ್ರ ಅವರೇ ಅಧ್ಯಕ್ಷರಾಗಿ ಮುಂದುವರಿಯಲಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ನಿತಿನ್ ನಬೀನ್ ಅವರ ಆಯ್ಕೆ ಮೂಲಕ ಹೈಕಮಾಂಡ್ನಿಂದ ರವಾನೆಯಾದ ಎರಡನೇ ಸಂದೇಶ ಏನಪ್ಪಾ ಅಂದ್ರೆ, ಪಕ್ಷವನ್ನು ಯುವ ನಾಯಕರು ಮುನ್ನಡೆಸಬೇಕು. ಅದೇ ರೀತಿ ಹಿರಿಯ ನಾಯಕರ ಅನುಭವವನ್ನು ಪಡೆದುಕೊಂಡು, ಹಿರಿಯ ನಾಯಕರಿಂದ ಸಲಹೆ ಸೂಚನೆ ಪಡೆದುಕೊಂಡು ಪಕ್ಷವನ್ನು ಬೇರು ಮಟ್ಟದಿಂದ ಸಂಘಟಿಸಬೇಕು.
ಕಾರ್ಯಕರ್ತರಲ್ಲಿ ಉತ್ಸಾಹ ತುಂಬಬೇಕು. ಅದೇ ರೀತಿ ಚುನಾವಣೆಗಳಲ್ಲಿ ಅಧಿಕಾರ ಹಿಡಿಯುವುದಕ್ಕೆ ಸಕಲ ತಯಾರಿಗಳನ್ನು ಕೂಡ ಮಾಡಿಕೊಳ್ಬೇಕು. ಅದು ಹಿರಿಯರಿಂದ ಸಲಹೆ ಮಾರ್ಗದರ್ಶನ ಪಡೆದುಕೊಳ್ಳುವ ಮೂಲಕ ಕಿರಿಯ ನಾಯಕರು, ಯುವ ನಾಯಕರು ತಮ್ಮ ಮೆರಗನ್ನು ಹೆಚ್ಚಿಸಿಕೊಳ್ಳಬೇಕು. ಈ ಮೂಲಕ ಪಕ್ಷದ ವರ್ಚಸ್ಸನ್ನು ಹೆಚ್ಚಿಸುವುದಲ್ಲದೆ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಗಮನ ಹರಿಸಬೇಕು ಎಂಬ ಸಂದೇಶ ಕೂಡ ಕೊಟ್ಟಿದ್ದಾರೆ. ಅಲ್ಲಿಗೆ ನೋಡಿ, ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ಅವರ ನಾಯಕತ್ವವನ್ನು ತುಂಬಾ ಜನ ವಿರೋಧ ಮಾಡ್ತಿದ್ರು. ಅದರಲ್ಲಿ ರೆಬಲ್ಸ್ ಟೀಮ್ನ ನಾಯಕರು ವಿಜಯೇಂದ್ರ ಅವರ ನಾಯಕತ್ವವನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಅವರಿನ್ನೂ ಬಚ್ಚ ಇದ್ದಾರೆ ಅಂತ ಕೂಡ ಮತ್ತೆ ಕೆಲವರು ಹೇಳಿದ್ರು. ಅದೇ ರೀತಿ ಮತ್ತೆ ಕೆಲವರು ದಿನ ಬೆಳಗಾದ್ರೆ ಸಾಕು ಹಾಲಿ ಅಧ್ಯಕ್ಷರನ್ನು ವಿರೋಧ ಮಾಡುವುದೇ ಅವರ ಕಾಯಕವಾಗಿದೆ. ಅದೇ ರೀತಿ ಹಿರಿಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಿಲ್ಲ ಅಂತ ಕೆಲವರು ಕೂಡ ಆರೋಪ ಮಾಡಿದರು. ಈ ಎಲ್ಲ ಆರೋಪಗಳಿಗೂ ಕೂಡ ಬಿಜೆಪಿ ಹೈಕಮಾಂಡ್ ನಾಯಕರು ತಲೆ ಕೆಡಿಸಿಕೊಂಡಿಲ್ಲ. ಅಷ್ಟೇ ಅಲ್ಲ, ರೆಬಲ್ಸ್ ಟೀಮ್ನ ಕೆಲವು ನಾಯಕರೆಲ್ಲ ಪದೇ ಪದೇ ದೆಹಲಿಗೆ ಹೋಗಿ ದೂರು ದುಮ್ಮಾನ ಕೊಟ್ಟರು ಕೂಡ ಬಿಜೆಪಿ ಹೈಕಮಾಂಡ್ ನಾಯಕರು ಯಾವುದೇ ತೀರ್ಮಾನ ಕೈಗೊಂಡಿಲ್ಲ. ಅಲ್ಲಿಗೆ ಸ್ಪಷ್ಟ, ಬಿಜೆಪಿ ಹೈಕಮಾಂಡ್ ನಾಯಕರ ನಿಲುವು ನೀತಿ ಸ್ಪಷ್ಟತೆಯಿಂದ ಕೂಡಿದೆ. ಒಂದು, ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಎರಡನೇ ಹಂತದ ನಾಯಕರನ್ನು ಬೆಳೆಸುವ ಅಗತ್ಯವಿದೆ ಅಂತ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನವನ್ನು ನಿತಿನ್ ನಬೀನ್ ಅವರಿಗೆ ಕಟ್ಟುವ ಮೂಲಕ ಸಂದೇಶ ಇಡೀ ದೇಶಕ್ಕೆ ರವಾನಿಸಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿನ ರೆಬಲ್ಸ್ ಟೀಮ್ಗಳಿಗೂ ಕೂಡ ಈ ಸಂದೇಶ ರವಾನೆಯಾಗಿದ್ದರಿಂದ ಬಹುತೇಕ ರೆಬಲ್ಸ್ ಟೀಮ್ನ ನಾಯಕರು ಗಪ್ಚುಪ್ಪಾಗಿದ್ದಾರೆ. ಹೈಕಮಾಂಡ್ ನಾಯಕರು ಯಾವಾಗ ಇಂಥದ್ದೊಂದು ನಿರ್ಧಾರ ಕೈಗೊಂಡ್ರು ಆವಾಗಲೇ ರೆಬಲ್ಸ್ ಟೀಮ್ನ ನಾಯಕರು ಫುಲ್ ಸೈಲೆಂಟ್ ಆಗಿದ್ದಾರೆ. ರಾಷ್ಟ್ರೀಯ ಬಿಜೆಪಿಯಲ್ಲಿ 70 ವರ್ಷಕ್ಕಿಂತ ಮೇಲ್ಪಟ್ಟವರು, 60 ವರ್ಷಕ್ಕಿಂತ ಮೇಲ್ಪಟ್ಟವರು, ಅದೇ ರೀತಿ 50 ವರ್ಷಕ್ಕಿಂತ ಮೇಲ್ಪಟ್ಟವರು ಅಧಿಕ ಜನ ನಾಯಕರಿದ್ದಾರೆ. ಅದೇ ರೀತಿ ಕೆಲವು ರಾಜ್ಯಗಳಲ್ಲಿ ಕೂಡ ವಯಸ್ಸಾದ ನಾಯಕರಿದ್ದಾರೆ. ಇದೆಲ್ಲವನ್ನು ಮನಗೊಂಡಿರ್ತಕ್ಕಂಥ ಬಿಜೆಪಿ ಹೈಕಮಾಂಡ್ ನಾಯಕರು ಎರಡನೇ ಹಂತದ ನಾಯಕತ್ವವನ್ನು ಬೆಳೆಸುವುದಕ್ಕೆ ದಿಟ್ಟ ನಿರ್ಧಾರ ಮಾಡಿದ ಪರಿಣಾಮ ನಿತಿನ್ ನಬೀನ್ ಅವರ ಆಯ್ಕೆಯಾಗಿದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.